ಮಲೆನಾಡಿನ ಮಣ್ಣಿನ ಕಥೆಗಳನ್ನ, ಅಭಿವೃದ್ಧಿಯ ಹೆಸರಲ್ಲಿ ಯಾರಿಗೂ ಕೇಳಿಸದಂತಾದವರ ನೋವನ್ನ ಅಕ್ಷರಗಳಲ್ಲಿ ಜೀವಂತವಾಗಿಟ್ಟ ಒಬ್ಬ ಮಹಾನ್ ಲೇಖಕರಿದ್ರು. ಅವರೇ ನಾ. ಡಿಸೋಜ. ಕನ್ನಡ ಸಾಹಿತ್ಯ ಲೋಕದ ಈ ಸಮುದಾಯ ಪ್ರಜ್ಞೆಯ ಧನಿ ಬಗ್ಗೆ ಇವತ್ತು ನಾವು ಮಾತಾಡೋಣ. ಇತ್ತೀಚೆಗೆ ನಾ. ಡಿಸೋಜ ಅವರು ತಮ್ಮ 87ನೇ ವಯಸ್ಸಿನಲ್ಲಿ ನಮ್ಮನ್ನೆಲ್ಲ ಅಗಲಿದ್ದು ನಿಜಕ್ಕೂ ಒಂದು ದುಃಖದ ಸುದ್ದಿ. ಅವರ ಅಗಲಿಕೆಯೊಂದಿಗೆ ಕನ್ನಡ ಸಾಹಿತ್ಯದ ಒಂದು ಬಹಳ ಮುಖ್ಯವಾದ ಯುಗವೇ ಮುಗಿದು ಹೋದ ಹಾಗೆ ಆಗಿದೆ. ಬನ್ನಿ, ಅವರ ಜೀವನ ಮತ್ತು ಅವರು ನಮ್ಗಾಗಿ ಬಿಟ್ಟು ಹೋದ ಆ ದೊಡ್ಡ ಪರಂಪರೆಯನ್ನ ಒಮ್ಮೆ ಮೆಲ್ಕು ಹಾಕೋಣ. ನೋಡಿ, ಅವರ ಅಗಲಿಕೆಗೆ ಸಾಹಿತ್ಯ ಲೋಕ ಈ ರೀತಿ ಸ್ಪಂದಿಸಿತ್ತು. ಹೆಮ್ಮರ, ಅಬ್ಬ, ಈ ಒಂದೇ ಒಂದು ಪದ ಅವರ ಇಡೀ ವ್ಯಕ್ತಿತ್ವವನ್ನ, ಅವರ ಕೊಡುಗೆಯನ್ನ ಎಷ್ಟೋ ಅದ್ಭುತವಾಗಿ ಹಿಡಿದಿಡುತ್ತಲ್ವಾ? ಹೌದು, ಅದೆಷ್ಟೋ ಯುವ ಬರಹಗಾರರಿಗೆ ನೆರಳಾಗಿದ್ದ ಹೆಮ್ಮರ, ಕನ್ನಡ ಸಾಹಿತ್ಯಕ್ಕೆ ಗಟ್ಟಿಯಾದ ಬೇರುಗಳನ್ನು ಕೊಟ್ಟ ಹೆಮ್ಮರ ಅವರು. ಸರಿ, ನಾ. ಡಿಸೋಜರನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಮೊದಲು ನಾವು ಅವರು ಹುಟ್ಟಿ ಬೆಳೆದ ಆ ನೆಲವನ್ನ, ಮಲೆನಾಡನ್ನ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಅವರ ಪ್ರತಿಯೊಂದು ಅಕ್ಷರವೂ ಆ ಮಲೆನಾಡಿನ ಮಣ್ಣಿನಿಂದಲೇ ಚಿಗುರಿದ್ದು. ಅವರ ಜೀವನದ ಪಯಣವನ್ನ ಒಮ್ಮೆ ನೋಡೋಣ ಬನ್ನಿ. 1937ರಲ್ಲಿ ಸಾಗರದಲ್ಲಿ ಜನನ. ಲೋಕೋಪಯೋಗಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ರೂ ಸಾಹಿತ್ಯ ಕೃಷಿಯನ್ನ ಮಾತ್ರ ಬಿಡ್ಲಿಲ್ಲ. 1964ರಲ್ಲಿ ಬಂಜೆ ಬೆಂಕಿ ಅನ್ನೋ ಕಾದಂಬರಿ ಮೂಲಕ ಸಾಹಿತ್ಯ ಲೋಕಕ್ಕೆ ಕಾಲಿಟ್ರು. ಅವರ ಆ ಪಯಣ ಎಲ್ಲಿವರೆಗೂ ಬಂತು ಅಂದ್ರೆ 2014ರಲ್ಲಿ 80ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗುವ ಗೌರವದವರೆಗೂ ತಲುಪಿತು. ಇಲ್ಲಿ ಒಂದು ತುಂಬನೇ ಮುಖ್ಯವಾದ ಅಂಶವನ್ನ ನಾವು ಗಮನಿಸಬೇಕು. ಅವರ ಬರಹಗಳು ಕೇವಲ ಮಲೆನಾಡಿನ ಕತೆಗಳಾಗಿರ್ಲಿಲ್ಲ. ಬದಲಿಗೆ ಅವು ಶಿವಮೊಗ್ಗ ಜಿಲ್ಲೆಯ ಜನರ ಬದುಕು, ಅಲ್ಲಿನ ಪರಿಸರದ ಮೇಲೆ ಆದ ಆಘಾತಗಳಿಗೆ ಅವರು ಕೊಟ್ಟ ಒಂದು ಪ್ರತಿಕ್ರಿಯೆಯಾಗಿತ್ತು. ಅವರ ಪ್ರತಿಯೊಂದು ಬರಹವೂ ಒಂದು ದಾಖಲೆ, ಒಂದು ವಿಮರ್ಶೆ, ಅಷ್ಟೇ ಅಲ್ಲ, ಮುಂದಿನ ದಿನಗಳಿಗೆ ಒಂದು ಎಚ್ಚರಿಕೆಯೂ ಹೌದು. ಅವರ ಸಾಹಿತ್ಯದ ಮೂಲಸೆಲೆ ಎಲ್ಲಿದೆ ಅಂತ ಕೇಳಿದ್ರೆ ಇಲ್ಲೇ ಇದೆ ನೋಡಿ. ಶರಾವತಿ ನದಿ ತೀರದ ಜೀವನ, ಅಭಿವೃದ್ಧಿ ಅನ್ನೋ ಹೆಸರಲ್ಲಿ ಕಟ್ಟಿದ ಡ್ಯಾಂಗಳಿಂದಾಗಿ ಮುಳುಗೋದ ಸಾವಿರಾರು ಹಳ್ಳಿಗಳು, ಲಕ್ಷಾಂತರ ಜನರ ನೋವು, ಕಾಡಿನ ನಾಶ, ಅಲ್ಲಿನ ಬುಡಕಟ್ಟು ಜನಾಂಗದ ಸಂಸ್ಕೃತಿಯ ಮೇಲಾದ ಪರಿಣಾಮಗಳು, ಇವೆಲ್ಲವೂ ಅವರ ಕಾದಂಬರಿಗಳಲ್ಲಿ, ಕಥೆಗಳಲ್ಲಿ ಮತ್ತೆ ಜೀವ ಪಡೆದವು. ಅವರು ಮಾಡಿದ ಸಾಹಿತ್ಯ ಕೃಷಿ ಏನೂ ಸಾಮಾನ್ಯವಾದದ್ದಲ್ಲ. ಅವರು ಎಷ್ಟು ಬರೆದಿದ್ದಾರೆ ಅಂತ ಕೇಳಿದ್ರೆ ನಿಜಕ್ಕೂ ಬೆರಗಾಗುತ್ತೆ.
ಅವರ ಬರವಣಿಗೆಯ ಹರವನ್ನು ಒಮ್ಮೆ ನೋಡಿ. 75ಕ್ಕೂ ಹೆಚ್ಚು ಕಾದಂಬರಿಗಳು. ಅಬ್ಬಾ! ಪ್ರತಿಯೊಂದರಲ್ಲೂ ಮನುಷ್ಯ ಮತ್ತು ಪರಿಸರದ ನಡುವಿನ ಸಂಘರ್ಷ, ಸಾಮಾಜಿಕ ನ್ಯಾಯಕ್ಕಾಗಿ ಒಂದು ತುಡಿತ, ಇದನ್ನ ನಾವು ಸ್ಪಷ್ಟವಾಗಿ ಕಾಣಬಹುದು. ಅಷ್ಟೇನಾ? ಖಂಡಿತ ಇಲ್ಲ. 500ಕ್ಕೂ ಹೆಚ್ಚು ಸಣ್ಣ ಕಥೆಗಳು. ಹಳ್ಳಿಯ ಕಟ್ಟೆ ಮೇಲೆ, ಹೊಲ ಗದ್ದೆಗಳಲ್ಲಿ, ಮುಳುಗಡೆಯಾದ ಮನೆಯ ಅಂಗಳದಲ್ಲಿ, ಹೀಗೆ ಸಾಮಾನ್ಯ ಜನರ ಅಸಾಮಾನ್ಯ ಬದುಕಿನ ಕ್ಷಣಗಳನ್ನ ಈ ಕಥೆಗಳು ನಮ್ಮ ಕಣ್ಮುಂದೆ ತಂದು ನಿಲ್ಲಿಸಿದ್ವು. ಮತ್ತು ಬಹುಶಃ ಎಲ್ಲಕ್ಕಿಂತ ಮುಖ್ಯವಾಗಿ 25ಕ್ಕೂ ಹೆಚ್ಚು ಮಕ್ಕಳ ಕೃತಿಗಳು. ಮುಂದಿನ ಪೀಳಿಗೆಗೆ ಪರಿಸರದ ಬಗ್ಗೆ, ಮನುಷ್ಯತ್ವದ ಬಗ್ಗೆ ತಿಳಿಸೋಕೆ ಅವರು ಮಕ್ಕಳ ಸಾಹಿತ್ಯವನ್ನ ಒಂದು ಗಂಭೀರವಾದ ಮಾಧ್ಯಮವಾಗಿ ಬಳಸಿಕೊಂಡ್ರು. ಇದು ನಿಜಕ್ಕೂ ಅವರ ಸಾಹಿತ್ಯದ ಒಂದು ವಿಶಿಷ್ಟವಾದ ಆಯಾಮ. ಅವರ ಸಾಹಿತ್ಯದ ಮಹತ್ವ ಏನು ಅಂತ ತಿಳಿಬೇಕು ಅಂದ್ರೆ ನಾವು ಅವರ ಕಾಲಘಟ್ಟವನ್ನ ನೋಡ್ಬೇಕು. ಆ ಸಮಯದಲ್ಲಿ ಬಹುತೇಕ ಸಾಹಿತಿಗಳು ಪ್ರೇಮ, ಕಲ್ಪನಾಲೋಕದ ಬಗ್ಗೆ ಬರೀತಾ ಇದ್ರು. ಆದ್ರೆ ನಾ ಡಿಸೋಜ ಅವರು ಆ ದಾರಿಯನ್ನೇ ಹಿಡಿಲಿಲ್ಲ. ಬದಲಿಗೆ ಜನಸಾಮಾನ್ಯರ ಬದುಕು, ಶೋಷಿತರ ನೋವು, ಪರಿಸರ ನಾಶದಂತಹ ಕಠೋರವಾದ ಸತ್ಯಗಳಿಗೆ ಕನ್ನಡಿ ಹಿಡಿದ್ರು. ಹಾಗಿದ್ರೆ ಮಲೆನಾಡಿನ ಒಂದು ಸಣ್ಣ ಹಳ್ಳಿಯ ಕಥೆ ಇಡೀ ದೇಶದ ಗಮನವನ್ನ ಹೇಗೆ ಸೆಳೆಯಿತು? ಅದರ ಹಿಂದಿದ್ದ ಶಕ್ತಿ ಯಾವುದು? ಅವರ ಅತ್ಯಂತ ಪ್ರಸಿದ್ಧ ಕಾದಂಬರಿಗಳಲ್ಲಿ ಒಂದು ದ್ವೀಪ. ಒಂದು ಡ್ಯಾಂನಿಂದಾಗಿ ಮುಳುಗಡೆಯಾಗ್ತಿರುವ ಹಳ್ಳಿಯಲ್ಲಿ ಒಂದು ದ್ವೀಪದಂತಾದ ಜಾಗದಲ್ಲಿ ಸಿಲುಕಿಕೊಳ್ಳುವ ಒಂದು ಕುಟುಂಬದ ಬದುಕು ಸಾವಿನ ಹೋರಾಟದ ಕಥೆಯಿದು. ಈ ಅದ್ಭುತವಾದ ಕಾದಂಬರಿಯನ್ನ ತೆರೆ ಮೇಲೆ ತಂದವರು ಬೇರೆ ಯಾರೂ ಅಲ್ಲ, ಖ್ಯಾತ ನಿರ್ದೇಶಕ ಗಿರೀಶ್ ಕಾಸರವಳ್ಳಿ. ಅಂದ್ರೆ ಸಾಹಿತ್ಯ ಮತ್ತು ಸಿನಿಮಾದ ಇಬ್ಬರು ದಿಗ್ಗಜರು ಒಂದಾದ ಹಾಗೆ. ಇದರ ಪರಿಣಾಮ ದ್ವೀಪ ಚಲನಚಿತ್ರಕ್ಕೆ ದೇಶದ ಅತ್ಯುನ್ನತ ಗೌರವಗಳಲ್ಲಿ ಒಂದಾದ ಸ್ವರ್ಣಕಮಲ ರಾಷ್ಟ್ರ ಪ್ರಶಸ್ತಿ ಬಂತು. ಮಲೆನಾಡಿನ ಒಂದು ಪುಟ್ಟ ಹಳ್ಳಿಯ ನೋವಿನ ಕತೆ ಇಡೀ ದೇಶದ ಹೃದಯವನ್ನ ತಟ್ಟಿತ್ತು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ದ್ವೀಪದ ಯಶಸ್ಸು ಕೇವಲ ಒಂದು ಆರಂಭ ಅಷ್ಟೆ. ಅವರ ಕಾಡಿನ ಬೆಂಕಿಯಂತಹ ಕೃತಿಗಳು ಸಿನಿಮಾ ಆದಾಗ್ಲೂ ರಾಷ್ಟ್ರಮಟ್ಟದಲ್ಲಿ ಗುರುತಿಸಲ್ಪಟ್ಟವು. ರಾಜ್ಯೋತ್ಸವ ಪ್ರಶಸ್ತಿಯಿಂದ ಹಿಡಿದು ಮಕ್ಕಳ ಸಾಹಿತ್ಯಕ್ಕೆ ಸಿಕ್ಕ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಕೊನೆಗೆ ಕನ್ನಡದ ಅತ್ಯುನ್ನತ ಪಂಪ ಪ್ರಶಸ್ತಿಯವರೆಗೆ ಅವರ ಸಾಹಿತ್ಯದ ಪ್ರತಿಯೊಂದು ಮುಖಕ್ಕೂ ಮನ್ನಣೆ ಸಿಕ್ಕಿದೆ. ಹಾಗಾದ್ರೆ ನಾ ಡಿಸೋಜ ಅವರು ನಮಗಾಗಿ ಬಿಟ್ಟು ಹೋದ ನಿಜವಾದ ಪರಂಪರೆ ಏನು? ಅವರ ಬರವಣಿಗೆಯ ಹಿಂದಿದ್ದ ಸತ್ಯವಾದರೂ ಏನು? ಅವರ ಬರವಣಿಗೆಯ ಹಿಂದಿನ ಇಡೀ ಶಕ್ತಿಯನ್ನ ಈ ಒಂದು ವಾಕ್ಯದಲ್ಲಿ ಹಿಡಿದಿಡಬಹುದು: ಸತ್ಯವನ್ನ ಮುಚ್ಚಿಟ್ರೆ ನಾನು ಏನೂ ಬರೀಲಾರೆ. ಈ ಸತ್ಯವನ್ನ ಹೇಳಕ್ಕೆ ಅವರು ದೊಡ್ಡ ಬೆಲೆಯನ್ನೇ ಕೊಟ್ರು. ಒಬ್ಬ ಕ್ರಿಶ್ಚಿಯನ್ ಆಗಿದ್ಕೊಂಡು ತಮ್ಮದೇ ಸಮುದಾಯದ ತಪ್ಪುಗಳನ್ನ, ಹುಳುಕುಗಳನ್ನ ಟೀಕಿಸೋಕೆ ಅವರು ಸ್ವಲ್ಪವೂ ಹಿಂಜರಿಯಲಿಲ್ಲ. ಯಾಕೆಂದ್ರೆ ಅವರ ಪಾಲಿಗೆ ಒಬ್ಬ ಲೇಖಕನಿಗೆ ಸತ್ಯಕ್ಕಿಂತ ದೊಡ್ಡ ಧರ್ಮ ಮತ್ತೊಂದಿರಲಿಲ್ಲ. ವೈಯಕ್ತಿಕವಾಗಿ ಅವರು ಪ್ರಚಾರ, ಸಾಹಿತಿಗಳ ಗುಂಪುಗಾರಿಕೆ ಇವೆಲ್ಲದರಿಂದ ಸದಾ ದೂರ ಇದ್ದವರು. ನೋಡಕ್ಕೆ ತುಂಬಾನೇ ಸೌಮ್ಯ ವ್ಯಕ್ತಿತ್ವ. ಆದ್ರೆ ಅವರ ಬರಹಗಳಲ್ಲಿ ಕಠೋರವಾದ ಸತ್ಯಗಳು ಗರ್ಜಿಸ್ತಿದ್ದವು. ಅವರ ಕೃತಿಗಳೇ ಅವರಿಗಾಗಿ ಮಾತನಾಡಬೇಕು ಅಂತ ಅವರು ಬಯಸಿದ್ರು ಮತ್ತು ಆ ದನಿ ಇವತ್ತಿಗೂ ಮೊಳಗುತ್ತಿದೆ.
ಹಾಗಾಗಿ ಅಂತಿಮವಾಗಿ ಅವರ ಪರಂಪರೆ ಅಂದ್ರೆ ಇದೆ. ಅಭಿವೃದ್ಧಿಯ ಹೆಸರಲ್ಲಿ ಮನೆಮಠ ಕಳೆದುಕೊಂಡವರಿಗೆ ಅವರು ಧನಿಯಾದರು. ಅಭಿವೃದ್ಧಿಗೆ ಇರಲೇಬೇಕಾದ ಆತ್ಮಸಾಕ್ಷಿಯಾದರು. ಸಾಮಾನ್ಯ ಜನರ ಕಥೆಗಳನ್ನ ಹೇಳೋದು ಒಂದು ಅಸಾಮಾನ್ಯವಾದ ಜವಾಬ್ದಾರಿ ಅಂತ ನಂಬಿ ಬದುಕಿದ ಬರಹಗಾರ ಅವರು. ಕೊನೆಯಲ್ಲಿ ನಾ. ಡಿಸೋಜ ಅವರ ಜೀವನ ಮತ್ತು ಸಾಹಿತ್ಯ ನಮ್ಮೆಲ್ಲರ ಮುಂದೆ ಒಂದು ಮೂಲಭೂತವಾದ ಪ್ರಶ್ನೆಯನ್ನ ಇಡುತ್ತೆ. ಸಮಾಜಕ್ಕೆ ಒಬ್ಬ ಸಾಹಿತಿಯ ನಿಜವಾದ ಜವಾಬ್ದಾರಿ ಏನು? ಬಹುಶಃ ಈ ಪ್ರಶ್ನೆಗೆ ನಾವು ಉತ್ತರ ಹುಡುಕ್ತಾ ಕೂರೋದಕ್ಕಿಂತ ಅವರ ಬದುಕನ್ನೇ ಒಂದು ಉತ್ತರವಾಗಿ ಸ್ವೀಕರಿಸಬಹುದು ಅನ್ಸುತ್ತೆ.